ಹರ ಓಂ. ಎಲ್ಲರಿಗೂ ನಮಸ್ಕಾರ. ಯೋಗದ ಬಗ್ಗೆ ನಾಲ್ಕು ಮಾತಾಡುತ್ತಿದ್ದೇನೆ, ದಯಮಾಡಿ ಕೇಳಿ, ಸಂಪೂರ್ಣ ಕೇಳಿ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನ. ಯೋಗವು ಭಾರತೀಯ ಮೂಲದ 6000 ವರ್ಷಕ್ಕಿಂತಲೂ ಹಳೆಯದಾದ ಭೌತಿಕ, ಮಾನಸಿಕ ಮತ್ತು ಆಧ್ಯಾತ್ಮಿಕ ಅಭ್ಯಾಸವಾಗಿದೆ. ಇದು ಆದಿಯೋಗಿ ಶಿವನಿಂದ ಹಿಡಿದು ಪತಂಜಲಿ, ಭಾಗಭಟ, ಯಾಜ್ಞವಲ್ಕ ರಿಂದ ಹರಿದು ಬಂದು ಶ್ರೀ ಅಯ್ಯಂಗಾರ್, RSSನ ಶ್ರೀ ಅಜಿತ್ ಕುಮಾರ್, ಶ್ರೀ ರಾಮದೇವ್ ಬಾಬಾನಂಥ ಮಹಾನ್ ವ್ಯಕ್ತಿಗಳು ಇದನ್ನು ಮುಂದುವರಿಸಿದ್ದಾರೆ. ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು 177ಕ್ಕೂ ಹೆಚ್ಚು ಅಧಿಕ ರಾಷ್ಟ್ರಗಳಲ್ಲಿ ಆಚರಿಸಲಾಗುತ್ತಿದೆ. ಇದು ಭಾರತದ ಕೊಡುಗೆ ಎಂದು ನಮ್ಮ ಹೆಮ್ಮೆಯಿಂದ ನಾವು ಹೇಳಬಹುದು. ಕ್ರಿಸ್ತಪೂರ್ವ 3ನೇ ಶತಮಾನದಲ್ಲಿದ್ದ ಪತಂಜಲಿ ಋಷಿಯ ಚಿಂತನೆಯ ಫಲವಾಗಿ ಯೋಗ ಬರೀ ಶಾಸ್ತ್ರವಾಗದೆ ಆಚರಣೆ ಹಾಗೂ ಅಭ್ಯಾಸವಾಗಿ ಇಲ್ಲಿಯ ತನಕ ಬೆಳೆದು ಬಂದಿದೆ. ಪ್ರತಿ ವ್ಯಕ್ತಿಯು ದೈಹಿಕ, ಮಾನಸಿಕ, ಭಾವನಾತ್ಮಕ, ಆಧ್ಯಾತ್ಮಿಕ ಉನ್ನತಿಗೆ ಯೋಗ ಸಹಕರಿಸುತ್ತಿದೆ. ಯೋಗ ವ್ಯಾಯಾಮ ಮಾತ್ರವಲ್ಲದೆ ನಿಮ್ಮೊಂದಿಗೆ ವಿಶ್ವ ಹಾಗೂ ಪ್ರಕೃತಿಯ ಜೊತೆಗೆ ಏಕತೆಯ ಅರ್ಥವನ್ನು ಕಂಡುಹಿಡಿಯಲು ನೆರವಾಗುತ್ತಿದೆ. ನಮ್ಮ ಜೀವನ ಶೈಲಿ ಹಾಗೂ ಪ್ರಜ್ಞೆ ರಚಿಸುವ ಮೂಲಕ ಹವಾಮಾನ ಬದಲಾವಣೆ ನಿಭಾಯಿಸಲು ಮತ್ತು ಯೋಗಕ್ಷೇಮವನ್ನು ಸುಧಾರಿಸಲು ಸಹಾಯ ಮಾಡುತ್ತಿದೆ. ಯೋಗವು ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆ, ಸಂಯಮ ಮತ್ತು ಸಾರ್ಥಕತೆಯನ್ನು ಒಗ್ಗೂಡಿಸುತ್ತದೆ. ಇದಕ್ಕಾಗಿಯೇ ಯುಜ್ಯತೆ ಇತಿ ಯೋಗ ಎಂದಿದ್ದಾರೆ. ಯುಜ್ಯತೆ ಎಂದರೆ ಜೋಡಿಸುವಿಕೆ. ಶರೀರ ಮತ್ತು ಮನಸ್ಸನ್ನು ಯೋಗದಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯ ಉತ್ತಮಗೊಳಿಸಬಹುದು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಕರಡು ಪ್ರತಿಯನ್ನು 2014 ಡಿಸೆಂಬರ್ನಲ್ಲಿ ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯಲ್ಲಿ ಭಾರತದ ಕಾಯಂ ಪ್ರತಿನಿಧಿಯಾದ ಅಶೋಕ್ ಕುಮಾರ್ ಮಂಡಿಸಿದ್ದರು. ವಿಶ್ವಸಂಸ್ಥೆಯು 193 ರಾಷ್ಟ್ರಗಳ ಪೈಕಿ 177 ದೇಶಗಳು ಈ ಅನುಮೋದನೆಯನ್ನು ನೀಡಿದ್ದವು. ವಿಶ್ವಸಂಸ್ಥೆಯ ಇತಿಹಾಸದಲ್ಲಿ 180 ದಿನಗಳಲ್ಲಿ ಒಂದು ಪ್ರಸ್ತಾವ ಪಾಸಾಗಿದ್ದು ಇದು ಮೊದಲನೆಯದು. ಇದು ಮೋದಿಯವರ ಪ್ರಭಾವದಿಂದ ಆದ ಕೆಲಸ. ಜೂನ್ 21 ದೀರ್ಘಕಾಲದ ಹಗಲು ಹೊಂದಿರುವ ದಿನ. ವರ್ಷದಲ್ಲಿ ಉತ್ತರ ಗೋಳಾರ್ಧ ಅತಿ ಉದ್ದದ, ದಕ್ಷಿಣ ಗೋಳಾರ್ಧದ ಅತಿ ಚಿಕ್ಕ ದಿನವಾಗಿದೆ. ಇದು ದಕ್ಷಿಣಾಯಣಕ್ಕೆ ಪರಿವರ್ತನೆ ಎಂದು ಗುರುತಿಸಲಾಗಿದೆ. ಬೇಸಿಗೆಯ ಆಯನ ಸಂಕ್ರಾಂತಿಯ ಬಳಿಕ ಮೊದಲ ಹುಣ್ಣಿಮೆಯನ್ನು ಗುರುಪೂರ್ಣಿಮಾ ಎಂದು ಕರೆಯಲಾಗುತ್ತಿದೆ.
ಇವೆಲ್ಲದರ ಹೊರತಾಗಿ ಶಿವ ದೇವರು ಈ ದಿನದಂದು ಉಳಿದ ಮಾನವ ಜನಾಂಗಕ್ಕೆ ಯೋಗದ ಜ್ಞಾನವನ್ನು ನೀಡಲು ಪ್ರಾರಂಭಿಸಿದರೆಂದು ನಂಬಿಕೆ ಇದೆ ಹಿಂದೂಗಳದ್ದು. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಗೆ ಪ್ರಧಾನಿ ಮೋದಿಯವರ ಕೊಡುಗೆ ಬಹಳಷ್ಟಿದೆ. ಅವರ ಪ್ರಯತ್ನ ವಿಶೇಷವಾದದ್ದು. ಮೊದಲನೇ ಅಂತಾರಾಷ್ಟ್ರೀಯ ಯೋಗ ದಿನದಂದು ಮಾತನಾಡಿದ ಪ್ರಧಾನಿಯವರು, ಆಧುನಿಕ ಜೀವನ ಶೈಲಿ ಸಮಸ್ಯೆಗಳು ನಮ್ಮೆಲ್ಲರಿಗೂ ತಿಳಿದಿದೆ. ಜನರು ಒತ್ತಡ ಸಂಬಂಧಿತ ಕಾಯಿಲೆಗಳಿಂದ ಬಳಲುತ್ತಿದ್ದಾರೆ. ಮಧುಮೇಹ, ರಕ್ತದೊತ್ತಡದಂತಹ ಜೀವನ ಶೈಲಿ ಸಂಬಂಧಿತ ರೋಗಗಳಿಂದ ಬಳಲುತ್ತಿದ್ದಾರೆ ಜನರು. ಶಾಂತಿ ಇಲ್ಲದೆ ನರಳಾಡುತ್ತಿರುವ ಇಂದಿನ ಯುವ ಜನಾಂಗ ಔಷಧಗಳಲ್ಲಿ ಆಶ್ರಯ ಪಡೆಯುತ್ತಿದ್ದಾರೆ. ಯೋಗವನ್ನು ಅಭ್ಯಾಸ ಮಾಡುವ ಮೂಲಕ ಒತ್ತಡ ಹಾಗೂ ಬಹುಕಾಲ ಅನಾರೋಗ್ಯದಿಂದ ಮುಕ್ತಿ ಪಡೆಯಬಹುದಾಗಿದೆ ಎಂದು ಪ್ರಧಾನಿಯವರು ಹೇಳಿದ್ದರು. ಯೋಗಾಭ್ಯಾಸವು ಒಂದು ಆಧ್ಯಾತ್ಮಿಕ ಆಚರಣೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಅಷ್ಟೇಕೆ, ಅದು ಚಿರಂತನ ಪರಿಪೂರ್ಣ ಸತ್ಯವೇ ಆದ ಆ ಭಗವಂತನೆಡೆಗೆ ಸಾಗುವುದಕ್ಕೆ ಒಂದು ಅತಿಶಯವಾದ ಕಾರ್ಯಸಾಧ್ಯ ಮಾರ್ಗೋಪಾಯವೂ ಹೌದು. ಆದ್ದರಿಂದಲೇ ಯೋಗಾಭ್ಯಾಸವನ್ನು ಇಡೀ ಮಾನವ ಕುಲದ ಸ್ವತ್ತು ಎಂದೇ ಪರಿಗಣಿಸಲಾಗುತ್ತಿದೆ. ಯೋಗವೆಂಬುದು ಸ್ವತಃ ತನ್ನತನದೊಂದಿಗೆ ಮೌನ ಸಂವಾದ, ಒಂದು ಪ್ರಕ್ರಿಯೆ ಎನ್ನುತ್ತಾರೆ ಆಚಾರ್ಯ ವಿನೋಬಾ ಭಾವೆಯವರು. ಆತ್ಮದ ಅಥವಾ ತನ್ನತನದ ಕುರಿತಾದ ಅಜ್ಞಾನ ಐಹಿಕ ವಸ್ತುಗಳೊಂದಿಗೆ ಮತ್ತು ಅದರ ಸಂಬಂಧವಾದ ಆಲೋಚನೆಗಳೊಂದಿಗೆ ಅಂಟಿಕೊಳ್ಳುವುದೇ ಮನುಷ್ಯ ಅನುಭವಿಸುವ ನೋವು, ಕಡು ಕಷ್ಟಗಳಿಗೆ ಕಾರಣ. ಯೋಗವನ್ನು ಸಮರ್ಪಕವಾಗಿ ಅಭ್ಯಾಸ ಮಾಡುವುದರಿಂದ ಈ ನೋವು ಮತ್ತು ಸಮಸ್ಯೆಗಳು ತಗ್ಗುವುದಲ್ಲದೆ ಮನುಷ್ಯ ಹಾಗೂ ಭಗವಂತನ ನಡುವಿನ ಕಳಚಿದ ಕೊಂಡಿಯನ್ನು ಪುನಃ ಸ್ಥಾಪಿಸಲು ಸಾಧ್ಯವಾಗುತ್ತದೆ. ವಿಶ್ವದ ಮತ್ತು ಮಾನವ ಕುಲದ ಏಕತೆಯ ಪರಿಕಲ್ಪನೆಯು ತೀವ್ರ ಗತಿಯನ್ನು ಕಂಡುಕೊಳ್ಳುವುದಕ್ಕೆ ಈ ಶತಮಾನದ ಸಾಕ್ಷಿಯಾಗಿದೆ ಯೋಗ. ಹೀಗಾಗಿ ಸಾಂಸ್ಕೃತಿಕ ಮೌಲ್ಯಗಳು, ವೈಜ್ಞಾನಿಕ ಜ್ಞಾನ ಹಾಗೂ ಮಾನವ ಕುಲವನ್ನು ಅನೇಕ ಅಂಶಗಳು ಪೂರ್ವದ ಮತ್ತು ಪಶ್ಚಿಮದ ದೇಶಗಳ ನಡುವಿನ ಪರಸ್ಪರ ವಿನಿಮಯ ಹಾಗೂ ವಾಗುವಂತಾಗಿದೆ. ಜೂನ್ 21 ಅಂತಾರಾಷ್ಟ್ರೀಯ ಯೋಗ ದಿನವಾಗಿ ಘೋಷಿಸಲ್ಪಡುವುದಕ್ಕೆ ದೇಶ ವಿದೇಶಗಳ ಸಮುದಾಯಗಳಲ್ಲಿ ಯೋಗದ ಕುರಿತಾದ ಭರವಸೆ ಮತ್ತು ವಿಶ್ವಾಸಗಳು ಹೆಚ್ಚುತ್ತಿರುವುದೇ ಕಾರಣ. ಯೋಗ ಎಂಬುದು ಆಸನ, ಪ್ರಾಣಾಯಾಮ, ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ಮೀರಿದಂತಹದ್ದು. ಯೋಗ ಎಂದಾಕ್ಷಣ ಅದಕ್ಕೊಂದು ಧಾರ್ಮಿಕ ಕರ್ಮಾಚರಣೆಯ ಹಣೆಪಟ್ಟಿ ಕಟ್ಟುವುದು ಸರಿಯಲ್ಲ. ಇದು ಯಾವುದೇ ಜಾತಿ, ಮತ, ಧರ್ಮಕ್ಕೆ ಅಷ್ಟೇ ಸೀಮಿತವಾದುದಲ್ಲ. ಇದು ಅದೆಲ್ಲವನ್ನೂ ಮೀರಿದ್ದು.
ಎಲ್ಲ ಕಾಲಕ್ಕೂ ಸಲ್ಲುವ ವಿಜ್ಞಾನ ಪಾರಮಾರ್ಥಿಕ ಸತ್ಯದೆಡೆಗೆ ಆತ್ಮದ ಅರಿವನ್ನು ಪಡೆಯುವುದರೆಡೆಗೆ ಸಾಗಲು ಮನುಷ್ಯನಿಗೆ ನೆವವಾಗುವಂತಹದೆಲ್ಲವೂ ಯೋಗವೇ. ವಾಸ್ತವವಾಗಿ ಹೇಳಬೇಕೆಂದರೆ ಯೋಗ ಎಂಬುದು ಶರೀರ ಮತ್ತು ಮನಸ್ಸು ಮತ್ತು ಆತ್ಮದ ಒಂದು ಕನ್ನಡಿಯಾಗಿದೆ ಹಾಗೂ ನಮ್ಮನ್ನು ನಾವು ತಿಳಿದುಕೊಳ್ಳುವುದಕ್ಕೆ ಮಧ್ಯವರ್ತಿಯಾಗಿ ಕೆಲಸ ಮಾಡುತ್ತದೆ. ಇಂದಿನ ವೇಗದ ಯುಗದಲ್ಲಿ ಇದಕ್ಕೆಲ್ಲ ಸಮಯ ಎಲ್ಲಿದೆ ಎಂಬುದು ಕೆಲವರ ಅಭಿಪ್ರಾಯವಾಗಿರಬಹುದು. ಯೋಗಾಭ್ಯಾಸಕ್ಕೆ ದಿನಗಟ್ಟಲೆ ಗಂಟೆಗಟ್ಟಲೆ ಸಮಯ ಬೇಕಾಗಿಲ್ಲ. ಸಣ್ಣ ಕಾಲಾವಧಿಯಿಂದ ಪ್ರಾರಂಭಿಸಿ ಅನಂತರ ಇಚ್ಛೆ ಮತ್ತು ಅಗತ್ಯಕ್ಕೆ ತಕ್ಕಂತೆ ಅಭ್ಯಾಸವನ್ನು ವಿಸ್ತರಿಸಿಕೊಳ್ಳಬಹುದು. ಜೀವನದಲ್ಲಿ ಶಾಂತಿ, ನೆಮ್ಮದಿ, ಸೌಹಾರ್ದ, ಸಂತೋಷ, ಯಶಸ್ಸು ಎಲ್ಲವೂ ಕೈಗೂಡುವುದೆಂದರೆ ಯೋಗ್ಯ ಗುರುವಿನ ಮಾರ್ಗದರ್ಶನದಲ್ಲಿ ಯೋಗಕ್ಕೆ ನಾವು ಮೊರೆ ಹೋಗುವುದು ಒಳ್ಳೆಯ ನಿರ್ಧಾರ. ನಾವು ಜಿಮ್, ಎಕ್ಸರ್ಸೈಸ್, ಕರಾಟೆ, ಕುಸ್ತಿಗಳಂತ ನಮ್ಮ ಶರೀರವನ್ನು ಸದೃಢಗೊಳಿಸಿಕೊಳ್ಳಬಹುದು. ಶರೀರ ಒಂದೇ ಸದೃಢವಾದರೆ ಸಾಕಾಗದು, ಮನಸ್ಸು ಹತೋಟಿಯಲ್ಲಿರುವುದು ಅವಶ್ಯಕ. ಈ ಎರಡೂ ಕೆಲಸಗಳು ಯೋಗದಿಂದ ನಾವು ಸಾಧಿಸಬಹುದು. ಒಂದು ಚಿಕ್ಕ ಕಥೆಯನ್ನು ಹೇಳಿ ಮುಗಿಸುತ್ತೇನೆ. RSSನ ಪರಮಪೂಜ್ಯ ಶ್ರೀ ಹುವೆ ಶೇಷಾದ್ರಿಯವರು ಹೇಳಿದ ಕಥೆ ನನಗೆ ಇಂದಿಗೂ ಜ್ಞಾಪಕವಿದೆ. ಶರೀರ ಮತ್ತು ಮನಸ್ಸುಗಳ ಸಂಬಂಧ ಮತ್ತು ಮನಸ್ಸಿನಿಂದ ಶರೀರದ ಮೇಲಾಗುವ ಪ್ರಭಾವ ಈ ಕಥೆಯ ಸಾರಾಂಶವಾಗಿದೆ. ಒಮ್ಮೆ ಸೋವಿಯತ್ ರಷ್ಯಾದಲ್ಲಿ ಮನೋವಿಜ್ಞಾನಿಗಳು 3-4 ದಿನಗಳಲ್ಲಿ ಸಾಯುವ ಅಂಚಿನಲ್ಲಿದ್ದ ಒಬ್ಬ ರೋಗಿಯ ಹತ್ತಿರ ಹೋಗಿ ಆ ವಿಜ್ಞಾನಿಗಳು ಆತನನ್ನು ಕೇಳುತ್ತಾರೆ, ನಮಗೊಂದು ಸಹಾಯ ಮಾಡುತ್ತೀಯಾ? ನೀನು ಹೇಗಾದರೂ 3-4 ದಿನಗಳಲ್ಲಿ ಸಾಯುತ್ತಿರುವೆ, ನಮ್ಮ ಒಂದು ಚಿಕ್ಕ ಎಕ್ಸ್ಪೆರಿಮೆಂಟ್ಗೆ ಸಹಕರಿಸುತ್ತೀಯಾ ಎಂದು ಆ ರೋಗಿಯನ್ನು ಕೇಳುತ್ತಾರೆ. ಆಗ ಆ ರೋಗಿ ಸಿದ್ಧನಾಗುತ್ತಾನೆ. ವಿಜ್ಞಾನಿಗಳು ಆ ರೋಗಿಗೆ ಹೇಳುತ್ತಾರೆ, ನಾವು ನಿನ್ನ ಮೈಯಿಂದ 8 ಬಾಟ್ಲಿ ರಕ್ತ ತೆಗೆಯುತ್ತೇವೆ. 1, 2, 3 ಬಾಟ್ಲಿ ರಕ್ತ ತೆಗೆದಾಗ ನಿನಗೆ ನಿತ್ರಾಣವಾಗುತ್ತದೆ. 4, 5, 6 ಬಾಟ್ಲಿ ರಕ್ತ ನಿನ್ನ ಮೈಯಿಂದ ತೆಗೆದಾಗ ನೀನು ಮೂರ್ಛಿತನಾಗುತ್ತಿ. 7, 8 ಬಾಟ್ಲಿ ರಕ್ತ ನಿನ್ನ ಮೈಯಿಂದ ತೆಗೆದಾಗ ನಿನ್ನ ಪ್ರಾಣ ಹೋಗುತ್ತದೆ ಎಂದು ಆ ರೋಗಿಗೆ ಹೇಳಿದರು. ಹೇಗಾದರೂ 3-4 ದಿನಗಳಲ್ಲಿ ಸಾಯುತ್ತೇನಲ್ಲ, ವಿಜ್ಞಾನಿಗಳಿಗೆ ಒಂದು ಸಂಶೋಧನೆಗೆ ನಾನು ಸಹಕರಿಸಬಹುದೆಂದು ಆ ರೋಗಿ ಒಪ್ಪುತ್ತಾನೆ, ಸಿದ್ಧನಾಗುತ್ತಾನೆ. ಡಾಕ್ಟರ್ಗಳು ಬಂದು ಮೊದಲು ಆತನ ಕಣ್ಣಿಗೆ ಪಟ್ಟಿ ಕಟ್ಟಿ ನೆಡಲ್ ಕೈಗೆ ಏರಿಸಿ ನಿಧಾನವಾಗಿ ರಕ್ತ ತೆಗೆಯಲು ಪ್ರಾರಂಭಿಸಿದರು. ಟಪ್ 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 ಎಂಬ ರಕ್ತ ತೆಗೆಯುವ ಕೆಳಗೆ ಬೀಳುವ, ತಟ್ಟೆಯಲ್ಲಿ ಬೀಳುವ ಶಬ್ದ ಆ ರೋಗಿಗೆ ಕೇಳತೊಡಗಿತು. 1, 2, 3 ಬಾಟ್ಲಿ ರಕ್ತಗಳು ನಿನ್ನ ಮೈಯಿಂದ ತೆಗೆದಿದ್ದಾಯಿತೆಂದು ಡಾಕ್ಟರ್ಗಳು ರೋಗಿಗೆ ಹೇಳಿದರು. ಆಗ ಆ ರೋಗಿಗೆ ಸ್ವಲ್ಪ ನಿತ್ರಾಣವಾಯಿತು. 4, 5, 6 ಬಾಟ್ಲಿ ರಕ್ತ ನಿನ್ನ ಮೈಯಿಂದ ತೆಗೆದಿದ್ದಾಯಿತೆಂದು ರೋಗಿಗೆ ಹೇಳಲಾಯಿತು. ರೋಗಿ ಮೂರ್ಛಿತನಾದ. 7, 8 ಬಾಟ್ಲಿ ರಕ್ತ ನಿನ್ನ ಮೈಯಿಂದ ತೆಗೆದಿದ್ದಾಯಿತೆಂದು ಹೇಳಿದರು. ಆಗ ಆ ರೋಗಿ ಸತ್ತೇ ಹೋಗಿದ್ದ. ಆಶ್ಚರ್ಯವೆಂದರೆ ರೋಗಿಯ ಮೈಯಿಂದ ಒಂದು ಹನಿ ರಕ್ತವನ್ನೂ ತೆಗೆದಿರಲಿಲ್ಲ. ಕಣ್ಣಿಗೆ ಪಟ್ಟಿ, ಕೈಗೆ ನಿಡಲ್, ಟಪ್ ಟಪ್ ಎಂದು ನೀರು ತಟ್ಟೆಯಲ್ಲಿ ಕೆಳಗೆ ಬೀಳುವ ಶಬ್ದ, ಡಾಕ್ಟರ್ಗಳ ಸಮೂಹ, ಇವೆಲ್ಲವೂ ಆ ರೋಗಿಯ ಮನಸ್ಸಿನ ಮೇಲೆ ಪ್ರಭಾವ ಮಾಡಿದವು. ಪ್ರಾಣವೇ ಹಾರಿಹೋಯಿತು. ಹೇಳುವ ತಾತ್ಪರ್ಯ ಇಷ್ಟೇ, ಮನಸ್ಸು ಶರೀರದ ಮೇಲೆ ಬಹಳ ಪ್ರಭಾವ ಬೀರುತ್ತದೆ. ಭಯ, ಚಿಂತೆ, ಗಾಬರಿ ಇವೆಲ್ಲ ಶರೀರದ ಮೇಲೆ ಪ್ರಭಾವ ಬೀರುತ್ತವೆ. ಅದಕ್ಕಾಗಿಯೇ ನಮ್ಮ ಹಿರಿಯರು ಶರೀರ ಮತ್ತು ಮನಸ್ಸು ಎರಡನ್ನೂ ಸದೃಢ ಮಾಡಲು ಯೋಗವನ್ನು ನಮಗೆ ದಿನಚರಿಯಾಗಿಸಿಕೊಳ್ಳಲು ಹೇಳಿದ್ದಾರೆ. ಅನೇಕ ಮುಸ್ಲಿಂ ರಾಷ್ಟ್ರಗಳು ಇಂದು ಯೋಗವನ್ನು ಆಚರಿಸುತ್ತಿವೆ. ಅದಕ್ಕಾಗಿಯೇ ನಾವು ಯೋಗಕ್ಕೆ ಮೊರೆ ಹೋಗುವುದು ಬಹಳ ಉತ್ತಮ. WHO, world health organisation ಪ್ರಕಾರ 15ರಿಂದ 40 ವರ್ಷದ ಒಳಗಿನ ಯುವಕರು ಇಂದು ಹೆಚ್ಚು ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಭಾರತದಲ್ಲಿ ಡಿಪ್ರೆಷನ್ ರೋಗಿಗಳ ಸಂಖ್ಯೆ 10 ಕೋಟಿಗಿಂತಲೂ ಹೆಚ್ಚಿದೆಯಂತೆ. ಮೊನ್ನೆ ಸುಶಾಂತ್ ರಾಜ್ಪುರೋಹಿತ್ ಎಂಬ ಬಿಹಾರಿನ ಯುವ ಬಾಲಿವುಡ್ ನಟ ಆತ್ಮಹತ್ಯೆ ಮಾಡಿಕೊಂಡ. ಕರ್ನಾಟಕದಲ್ಲಿ ಕಾಫಿ ಡೇ ಮಾಲಕ್ ಆತ್ಮಹತ್ಯೆ ಮಾಡಿಕೊಂಡರು. ಅನೇಕ ಉದಾಹರಣೆಗಳಿವೆ. ಇವೆಲ್ಲದಕ್ಕೆ ಯೋಗ ಮತ್ತು ಧ್ಯಾನದಲ್ಲಿ ಉತ್ತರವಿದೆ. ಬನ್ನಿ, ನಾವು ಪ್ರತಿದಿನ ಕನಿಷ್ಠ 30 ನಿಮಿಷ ಯೋಗ ಧ್ಯಾನ ಮಾಡೋಣ. ನಮ್ಮ ಮಕ್ಕಳಿಗೂ ಕಲಿಸೋಣ. ನಾವೆಲ್ಲ ಸ್ವದೇಶಿಗಳಾಗೋಣ. ಸ್ವದೇಶಿ ವಸ್ತುಗಳನ್ನೇ ಬಳಸೋಣ. ಆದಷ್ಟು ಚೈನಾ ವಸ್ತುಗಳನ್ನು ಖರೀದಿಸುವುದು ನಿಲ್ಲಿಸೋಣ. ಭಾರತ್ ಮಾತಾಗಿ ಜೈ. ಎಲ್ಲರಿಗೂ ನಮಸ್ಕಾರ. AMAR DIXIT. ನನ್ನ ಸೆಲ್ ನಂಬರ್ 9448757587. ಭಾರತ್ ಮಾತಾಗಿ ಜೈ.